Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗುರುಜಿ, ಮೊದಲಿಗೆ ಈ ಗೋಚಾರ ಫಲ ಅಂದ್ರೆ ಏನು ಅಂತ?
ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಮ್ಮ. ಜಾತಕದಲ್ಲಿ ನೀವು ಹುಟ್ಟಿದ ಸಮಯವನ್ನು, ಹುಟ್ಟಿದ ಸ್ಥಳವನ್ನು ನಿಗದಿ ಆಗೇ ಇರುತ್ತೆ. ಅದನ್ನು ಬೇಸಾಗಿಟ್ಟುಕೊಂಡು ಅವತ್ತಿನ ಗ್ರಹಗಳ ಸ್ಥಿತಿಯನ್ನು ಹೇಳಿಕೊಡುವಂತಹ ಅಥವಾ ತೋರಿಸುವಂತಹ ಒಂದು ಫಾರ್ಮ್ಯಾಟ್ ಏನು ಮಾಡಿಕೊಟ್ಟಿದ್ದಾರಲ್ಲ ಋಷಿಮುನಿಗಳು ಕ್ಯಾಲ್ಕುಲೇಷನ್ಸ್ ಮಾಡೋದಕ್ಕೋಸ್ಕರ, ಅದು ಜಾತಕ ಆಗಿರುತ್ತೆ. ಆದಮೇಲೆ ಚಂದ್ರ 2.5 ದಿನಕ್ಕೆ ಬದಲಾವಣೆ ಆಗ್ತಾ ಇರ್ತಾನೆ, ಸೂರ್ಯ 30 ದಿನಗಳಿಗೆ ಬದಲಾವಣೆ ಆಗ್ತಾ ಇರ್ತಾನೆ. ನಿಮಗೆ ಗೊತ್ತಿರೋ ಹಂಗೆ ಶನೈಶ್ಚರ 2.5 ವರ್ಷಗಳಿಗೆ ಬದಲಾಗ್ತಾ ಇರ್ತಾರೆ, ಗುರುಗ್ರಹ 1 ವರ್ಷಗಳಿಗೆ ಬದಲಾವಣೆ ಆಗ್ತಾ ಇರ್ತಾರೆ. ನೀವು ಹುಟ್ಟಿದ ದಿನದಿಂದ ಇವತ್ತಿಗೆ ಯಾವ ಜಾಗದಲ್ಲಿ ಯಾವ ಗ್ರಹಗಳು ಇದೆ, ಯಾವ ಜಾಗ ಅಂದ್ರೇನು, ಯಾವ ರಾಶಿಯಲ್ಲಿ, ಯಾವ ನಕ್ಷತ್ರಗಳಲ್ಲಿ, ಎಷ್ಟು ಡಿಗ್ರಿಯಲ್ಲಿ ಯಾವ ಗ್ರಹ ಕೂತಿದೆ ಅನ್ನೋವಂಥದ್ದನ್ನು ತೋರಿಸ್ಕೊಡುವಂಥದ್ದೇ ಗೋಚಾರ ಅನ್ನುವಂಥದ್ದಮ್ಮ. ಹಾಗಾಗಿ ಇವತ್ತಿನ ಸ್ಥಾನಗಳಿಗೆ ಯಾವುದು ಗ್ರಹಗಳ ಇವತ್ತಿನ ಸ್ಥಾನಕ್ಕೂ ಮತ್ತು ನೀವು ಹುಟ್ಟಿದ ಸಮಯದಲ್ಲಿ ಇದ್ದಂತಹ ಸ್ಥಾನಕ್ಕೂ ಇರುವ ವ್ಯತ್ಯಾಸಗಳು ಯಾವ ಯಾವ ಡೈರೆಕ್ಷನ್ಸಲ್ಲಿದೆ, ಅದರ ಜೊತೆಗೆ ಯಾವ ಗ್ರಹ ಯಾವ ಗ್ರಹಗಳ ಸಂಯೋಗದಲ್ಲಿ ಇದೆ ಅನ್ನುವಂಥ ಕ್ಯಾಲ್ಕುಲೇಷನ್ಸ್ನ ಮಾಡಿ ನಮ್ಮ ಮುಂದಿನ ಜೀವನ, ಹಿಂದಿನ ಜೀವನ ಮತ್ತು ಇವತ್ತಿನ ಜೀವನ, ಭೂತ ಭವಿಷ್ಯತ್ ವರ್ತಮಾನ ಅನ್ನುವಂಥ 3 ಶಬ್ದಗಳನ್ನು ಉಪಯೋಗಿಸ್ತಾರೆ ಜ್ಯೋತಿಷ್ಯದಲ್ಲಿ. ಅದೆಲ್ಲವನ್ನು ನಾವು ಲೆಕ್ಕಾಚಾರ ಮಾಡೋದಕ್ಕೆ ಇರುವಂಥ ಒಂದು ಫಾರ್ಮ್ಯಾಟ್, ಒಂದು ಜಾತಕ, ಇನ್ನೊಂದು ಇವತ್ತಿನ ಗೋಚಾರ. ಅಂದರೆ ಇವತ್ತು ಗ್ರಹಗಳು ಯಾವ ಸ್ಥಾನದಲ್ಲಿ ಇದೆ ಅನ್ನುವಂಥದ್ದೇ ಗೋಚಾರ ಅನ್ನುವಂಥದ್ದಮ್ಮ.